ರಾವ್ ಹಾಗೂ ಪತ್ನಿ ಸಪ್ನಾ ರಾವ್ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ. ಪತ್ನಿ ಕೌಟುಂಬಿಕ ಹಿಂಸೆಯಾಗ್ತಿದೆ ಅಂತ ಕೋರ್ಟ್ನಲ್ಲಿ ಡಿವೋರ್ಸ್ಗಾಗಿ ಅರ್ಜಿಯನ್ನ ಸಲ್ಲಿಸಿದ್ರು. ಇದಾದ ಬಳಿಕ ಅಜಯ್ ರಾವ್ ಕೂಡ ತಮ್ಮ ಇನ್ಸ್ಟಾ ಖಾತೆಯಲ್ಲಿ ಸ್ಟೋರಿಯೊಂದನ್ನ ಹಾಕಿದ್ರು. ಕುಟುಂಬದ ಖಾಸಗಿತನ ಗೌರವಿಸುವಂತೆ, ವೈಯಕ್ತಿಕ ವಿಷಯಗಳಿಗೆ ಸಂಬಂಧಿಸಿದ ಯಾವುದೇ ಸುದ್ದಿಯನ್ನ ಹರಡುವುದನ್ನ ದೂರವಿಡುವಂತೆ ಕೋರಿ ಖಾಸಗಿತನವನ್ನ ಗೌರವಿಸಿ ಅಂತ ಪೋಸ್ಟ್ನ ಮಾಡಿದ್ರು. ಇದಾದ ಒಂದು ದಿನದ ನಂತರ ಪತ್ನಿ ಸಪ್ನಾ ರಾವ್ ಕೂಡ ಇನ್ಸ್ಟಾದಲ್ಲಿ ಪೋಸ್ಟ್ ಒಂದನ್ನ ಮಾಡಿ ಒಂದಾಗುವ ಸೂಚನೆಯನ್ನ ನೀಡಿದ್ದಾರೆ. ತಾಯಿಯಾಗಿ ನನ್ನ ಮಗಳ ಸುರಕ್ಷತೆ, ಗೌರವ ನನಗೆ ಮುಖ್ಯ. ಈ ಹಂತದಲ್ಲಿ ನನ್ನ ಮಗಳು ಹಾಗೂ ನಮ್ಮ ಬದುಕನ್ನ ಪುನರ್ನಿರ್ಮಿಸಿಕೊಳ್ಳಲು ಮತ್ತು ನಮ್ಮ ದಾಂಪತ್ಯ ಜೀವನವನ್ನ ಪುನರ್ನಿರ್ಮಿಸಿಕೊಳ್ಳಲು ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ಇಂತಿ ನಿಮ್ಮ ಸಪ್ನಾ ಅಜಯ್ ರಾವ್ ಎಂದು ಬರೆದುಕೊಂಡಿದ್ದಾರೆ. ಇದೆಲ್ಲ ನೋಡ್ತಿದ್ರೆ ಜನರನ್ನ ಬಕ್ರಾ ಮಾಡ್ತಿದ್ದಾರಾ ಇವರು ಎಂಬ ಅನುಮಾನ ಕೂಡ ಮೂಡ್ತಾ ಇದೆ. ಯುದ್ಧಕಾಂಡ ಸಿನಿಮಾದ ರೀತಿಯೇ ಜನರನ್ನ ಸೆಳೆಯಲು ಈ ರೀತಿ ಮಾಡ್ತಿದ್ದಾರಾ ಎಂದು ಜನ ಪ್ರಶ್ನೆ ಮಾಡಿದ್ದಾರೆ. ಅದೇನೇ ಇರಲಿ, ಈ ಸುಂದರ ಜೋಡಿ ಒಂದಾದ್ರೆ ಅಭಿಮಾನಿಗಳಿಗೂ ಕೂಡ ಸಂತೋಷ.